Achu, ಅವರಿಬ್ರು ಬರ್ತಾ ಇದ್ದಾರೆ. ಬರ್ಲಿ, ಮಾಡ್ತೀನಿ ಅವಳಿಗೆ. ಏ, ಇನ್ನು ಯಾಕೆ ಅಳ್ತಾ ಇದೀಯಾ? ಏ ಮೀನಾ, ಏನಚ್ಚು? ಏ ಮೀನಾ, ಯಾಕೆ ಅಳ್ತಾ ಇದೀಯಾ? ಹ್ಮ್ ಅದೇನಿಲ್ಲ Achu, ಕಣ್ಣಲ್ಲಿ ಕಸ ಬಿದ್ಬಿಡ್ತು, ಅದಕ್ಕೆ ಕಣ್ಣಲ್ಲಿ ನೀರ್ ಬರ್ತಾ ಇದೆ. ಹೋ, ಕಣ್ಣಲ್ಲಿ ಕಸ ಬಿದ್ಬಿಟ್ಟಾ? ಸರಿ. ಹೌದು, ಇವತ್ತು ಗಣೇಶ್ ಹಬ್ಬ ಅಲ್ಲ, ನೀನ್ ಯಾಕೆ ಹೊಸ ಡ್ರೆಸ್ ಹಾಕ್ಲಿಲ್ವಾ? ಅದು Achu, ಮನೆಗೆ ಹೋಗಿ ಸ್ನಾನ ಮಾಡ್ಬಿಟ್ಟು ಹೊಸ ಡ್ರೆಸ್ ಹಾಕ್ಬೇಕು. ಓ ಹಂಗ? ಏ, ಅವಳಿಗೆಲ್ಲ ಹೊಸ ಡ್ರೆಸ್ ಇಲ್ಲ, ಅವಳಿಗೆ ಹಳೆ ಡ್ರೆಸ್ಸೇ. ಅವಳಿಗೆ ಯಾರಾದ್ರೂ ಹೊಸ ಡ್ರೆಸ್ ತೆಗೆದುಕೊಡ್ತಾರಾ? ಹೌದಾ? ಹೌದು ಕಣೆ, ಅವಳಿಗೆಲ್ಲ ಹೊಸ ಡ್ರೆಸ್ ಇಲ್ಲ, ಅವಳಿಗೆ ಹಳೆ ಡ್ರೆಸ್ಸೇ. ನಾನ್ ನೋಡಿಲಿ ಎಷ್ಟ್ ಚೆನ್ನಾಗಿ ಹೊಸ ಡ್ರೆಸ್ ಹಾಕೊಂಡಿದ್ದೀನಿ ಅಂತ. ನಿನಗ್ ಮಾತ್ರ ಹೊಸ ಡ್ರೆಸ್, ಯಾಕೆ ಅವಳು ಹೊಸ ಡ್ರೆಸ್ ಹಾಕ್ಬಾರ್ದಾ? ಅದ್ಯಾಕೆ ಆ ಥರ ಮಾಡ್ತೀಯ ನೀನು? ನಿನಗ್ಯಾಕೆ ಹೇಳ್ಬೇಕು? Achu ನೋಡು, ಎಷ್ಟೇ ಎಷ್ಟಿದಾಳೆ, ಹಿಂಗ್ ಮಾತಾಡ್ತಾ ಇದ್ದಾಳೆ, ಒಂಚೂರು ಮರ್ಯಾದೆನೇ ಕೊಡ್ತಾ ಇಲ್ಲ ದೊಡ್ಡವ್ರಿಗೆ. ಹೌದು, ಅವಳಿಗಿಂತ ನಾನೆಷ್ಟ್ ದೊಡ್ಡವಳು, ಒಂಚೂರು ಅಕ್ಕ ಅಂತಾನೂ ಕರೀದೆ ಹೋಗೆ ಬಾರೆ ಅಂತ ಹೇಳ್ತಾಳೆ ನೋಡು. ಇವಳಿಗೆ ತಡಿ ಮಾಡ್ತೀನಿ ಇವಳಿಗೆ. ಬುಜ್ಜು, ಆ ತರ ಕರಿಬೇಡ ಕಣಪ್ಪ, ಅವರೆಲ್ಲ ದೊಡ್ಡವರು, ಅಕ್ಕ ಅಂತ ಕರಿ. ಲೇ ಮೀನಾ, ನಿನಗೆ ನಾನ್ ಮರ್ಯಾದೆ ಕೊಡಲ್ಲ, ಅವಳಿಗೆ ಯಾಕೆ ನಾನ್ ಮರ್ಯಾದೆ ಕೊಡ್ಬೇಕು? ಹಾ? ಓ, ನೀನಾ ತರನಾ? ಹ್ಮ್ ಮೀನಾ, ಒಂದ್ ವಿಷಯ ಹೇಳೋಣ ಅಂತಾನೆ ನಾನ್ ನಿನ್ನನ್ನ ಕರೆದಿದ್ದು. ಏನಚ್ಚು? ನೀನ್ ಮೊದ್ಲು ಅಳೋದನ್ನ ನಿಲ್ಸು, ಹೇಳ್ತೀನಿ. ಹೇಳಚ್ಚು. ಮೀನಾ, ಇಲ್ಲಿ ನೋಡಿಲ್ಲಿ, ನಾನು ಕಾರ್ ತಗೊಂಡಿದ್ದೀನಿ, ಎರಡು ಕಾರು. ಹೌದಾ Achu? ಚೆನ್ನಾಗಿದೆ. ಹೌದು ಮೀನಾ, ನಾನು ಎರಡು ಕಾರ್ ತಗೊಂಡಿದ್ದೀನಿ. ಒಂದ್ ಕಾರಿಗೆ ಒಂದ್ ಕಾರು ಫ್ರೀಯಾಗಿ ಕೊಟ್ರು ಗೊತ್ತಾ? ಅದಕ್ಕೆ ಈ ಕಾರ್ನ ಯಾರಿಗಾದ್ರೂ ಕೊಡೋಣ ಅಂತ ಇಲ್ಲಿ ಕುತ್ಕೊಂಡಿದ್ದೀನಿ. ಹ್ಮ್ Achu ಏನೋ ಪ್ಲಾನ್ ಮಾಡ್ತಾ ಇದ್ದಾಳೆ. ನಿನಗ್ ಬೇಕಾ ಮೀನಾ? ಹ್ಮ್, ನನಗ್ ಬೇಡ Achu, ಬೇರೆ ಯಾರಿಗಾದ್ರೂ ಕೊಟ್ಬಿಡು. ನನಗ್ ಬೇಕು, ನನಗ್ ಬೇಕು, ನನಗ್ ಕೊಡೆ. ನಿನಗ? ಹೌದು, ನನಗ್ ಕೊಡೆ, ನನಗೆ ಈ ಕಾರ್ ಇಷ್ಟ ಆಗಿದೆ. ನಿನಗೆ ಕೊಡೋದು? ಏ, ನನಗ್ ಕೊಡೆ, ಈ ಕಾರ್ ಇಷ್ಟ ಆಗಿದೆ, ಯಾರಿಗೂ ಕೊಡ್ಬೇಡ ಕಣೆ. ನಿನಗ್ ಬೇಕಾದ್ರೆ ನಾ ಈ ಚಿಪ್ಸ್ ಕೊಡ್ತೀನಿ, ತಗೊಳ್ಳೆ. ಬುಜ್ಜು, ಏನೇ ಚಿಪ್ಸ್ ಎಲ್ಲ ಕೊಡ್ಬೇಡ, ನೀನ್ ತಿನ್ನು. ಆ ಕಾರ್ ನಮಗ್ ಬೇಡ, ಬಾ ಮನೆಗ್ ಹೋಗೋಣ. ಏ, ನೀನ್ ಸುಮ್ಮನೆ ಇರೆ, ಫ್ರೀಯಾಗಿ ಕೊಡ್ತಾ ಇದಾರೆ ಅವ್ರ ಕಾರು, ಬೇಡ ಅಂತ ಹೇಳ್ತಾ ಇದೀಯಾ? ನಿನಗೆ ಹೊಟ್ಟೆ ಕಿಚ್ಚ? ತಗೊಳ್ಳೆ ಚಿಪ್ಸ್, ಇದನ್ ತಿನ್ಬಿಟ್ಟು ಆ ಕಾರ್ ಕೊಡೆ. ತಿನ್ಬಿಟ್ಟು ತಾನೇ ಕೊಡ್ತೀನಿ. ಏ ಲಿಲ್ಲಿ, ತಗೊಳ್ಳೆ ಚಿಪ್ಸು. ಹ್ಮ್. ಯಮ್ ಯಮ್ ತಗೊಳ್ಳೆ ನಿಂದು ಚಿಪ್ಸ್ ಡಬ್ಬ. ಅದ್ಯಾಕೆ ನನಗೆ ಅದ್ ಬೇಡ ಕಣೆ, ನನಗೆ ಕಾರ್ ಕೊಡೆ, ಹೋಗ್ತೀನಿ, ಲೇಟ್ ಆಗ್ತಾ ಇದೆ. ಅಮ್ಮ ಪಾಯಸ ಜಾಮೂನೆಲ್ಲ ಮಾಡಿರ್ತಾರೆ. ಏನು ಕಾರ್ ಬೇಕಾ? ಕಾರು ನಿನಗೆ? ಹಾ, ಏ ಏನೇ ಹಿಂಗ್ ಮಾತಾಡ್ತಾ ಇದೀಯಾ? ಹಾ, ಕಾರ್ ಕೊಡ್ತೀನಂತ ನನ್ ಚಿಪ್ಸ್ ಎಲ್ಲ ತಗೊಂಡ್ ತಿಂದಲ್ಲೇನೆ ನೀನು? ಹಾ, ಈ ಕಾರ್ ಕೊಡಲ್ಲ ಅಂತ ಹೇಳ್ತಾ ಇದೀಯಾ? ನನಗೆ ಈ ಕಾರ್ ಕೊಡ್ಲಿಲ್ಲ ಅಂದ್ರೆ ನೋಡು ನಾನ್ ಯಾರಂತ ಗೊತ್ತೇನೆ ನಿನಗೆ? ನಿಜ ಅನ್ಕೊಂಡ್ಬಿಟ್ಟ ಪುಟ್ಟಿ, ನಾನ್ ಸುಮ್ನೆ ತಮಾಷೆ ಮಾಡಿದ್ದು. ಸಾಕ್ ಸಾಕು ನಿನ್ ತಮಾಷೆ, ಕೊಡಿಲ್ ಕಾರು. ಓ ನೀನ್ ಹಂಗ? ಹೇಯ್ ಇಲ್ಲೋಡಿಲ್ಲಿ, ಕಾರ್ ಬೇಕಂತ ಹೇಳಿದ್ರೆ ನಾನು ಹೇಳಿದ ಕೆಲಸ ಮಾಡ್ಬೇಕು. ನಾನು ಹೇಳಿದ ಕೆಲಸ ಮಾಡಿದ್ರೇನೆ ನಿನಗೆ ಕಾರ್ ಕೊಡೋದು. ಏನೋ ಅದೇನಂತ ಹೇಳೆ, ಮಾಡ್ತೀನಿ. ಬೇಗ ಕೊಡೆ ಕಾರು, ನಾನ್ ತಗೊಂಡೋಗ್ಬೇಕು, ನನ್ ಕಾರ್ ಅದು. Achu ಭಯಂಕರ ಜೋರಿದಾಳಚ್ಚು. ಹ್ಮ್, ತಲೆ ಕೆಳಗ್ ಮಾಡಿ ಕಾಲ್ ಮೇಲ್ ಮಾಡಿ ನಿಂತ್ಕೊಳ್ಳೆ. ಹಂಗ್ ನಿಂತ್ಕೊಂಡ್ರೆ ಕಾರ್ ಕೊಟ್ಬಿಡ್ತೇನೆ ನೀನು? ಹ್ಮ್, ಕೊಡ್ತೀನಿ ಕಣೆ ನಿನಗೆ ಕಾರು. ಆಯ್ತು ಕಣೆ, ನಾನ್ ನಿಂತ್ಕೊಳ್ತೀನಿ. ಬುಜ್ಜು ಬೇಡ ಬುಜ್ಜು, ಮನೆಗೆ ಹೋಗೋಣ ಬಾ, ಅಮ್ಮ ಬೈತಾರೆ. ಏ ನೀನ್ ಸುಮ್ನೆ ಆಚೆಗೆ ಹೋಗೆ, ನನಗೆ ಕಾರ್ ಬೇಕು, ನನ್ ಚಿಪ್ಸ್ ಎಲ್ಲ ತಗೊಂಡ್ ತಿನ್ಬಿಟ್ಲೋಳು. Achu ಬೇಡ Achu, ಈ ತರ ಮಾಡ್ಬೇಡ, ನನ್ನನ್ನೇ ನಮ್ ಚಿಕ್ಕಮ್ಮ ಹೊಡಿತಾರೆ, ಪ್ಲೀಸ್ Achu. ನಿನ್ನನ್ನ ಹೊಡಿತಾರೆ? ನೀನ್ ಹೇಳು, ಈ ತರ ಅವಳೇ ನಾನ್ ಮಾಡ್ತೀನಂತ ಮಾಡಿದ್ಲು ಅಂತ ಹೇಳು, ನಿನಗೆ ಯಾಕೆ ಹೊಡಿತಾರ ಅವರು? ಏ Achu, ಅದೆಲ್ಲ ನಿನಗೆ ಹೇಳಕ್ಕಾಗಲ್ಲ, ಪ್ಲೀಸ್ Achu, ನೀನ್ ಸುಮ್ನೆ ಮನೆಗೆ ಹೋಗು, ನಾವು ಮನೆಗೆ ಹೋಗ್ತೀವಿ. ಏ ಬಾಯ್ ಮುಚ್ಚೆ ನೀನು, ಸುಮ್ನೆ ಆ ಕಡೆ ಹೋಗಿ ನಿಂತ್ಕೋ, ನನಗಿವತ್ತಿ ಕಾರ್ ಬೇಕೇ ಬೇಕು. ನೋಡಿ, ನೀನ್ ಹೇಳ್ದಂಗೆ ತಲೆ ಕೆಳಗ್ ಮಾಡಿ ನಿಂತ್ಕೊಂಡೆ, ಕಾರ್ ಬಿಟ್ಬಿಟ್ಟು ಮನೆಗೆ ಓಡೋಗ್ಬಿಡು. ಏನು, ನೀನ್ ತಲೆ ಕೆಳಗ್ ಮಾಡಿ ನಿಂತ್ಕೊಂಡ್ರೆ ನಿನಗೆ ನನ್ ಕಾರ್ ಕೊಟ್ಬಿಡ್ಬೇಕಾ? ಹ್ಮ್, ನೀನ್ ತಾನೇ ಹೇಳ್ದೆ ತಲೆ ಕೆಳಗ್ ಮಾಡಿ ನಿಂತ್ಕೊಂಡ್ರೆ ಕಾರ್ ಕೊಡ್ತೀನಿ ಅಂತ, ಈಗೇನ್ ಈ ತರ ಮಾತಾಡ್ತಾ ಇದೀಯಾ? ಹಾ, ಆ ನೀನು ಹೋಗೆ ಬಾರೆ ಅಂತ ಮರ್ಯಾದೆ ಕೊಡದೆ ಮಾತಾಡ್ತಾ ಇದ್ದಲ್ಲ, ಅದಕ್ಕೆ ನಿನಗೇನಾದ್ರೂ ಮಾಡ್ಬೇಕಂತ ಈ ತರ ಹೇಳ್ದೆ, ಅದಕ್ಕೆ ನನ್ ಕಾರ್ ಕೊಟ್ಬಿಡ್ಬೇಕಾ ನಿನಗೆ? ಏನೇ ಹೇಳ್ತಾ ಇದೀಯಾ? ಹಾ, ನಾನು ಹೋಗೆ ಬಾರೆ ಅಂತ ಹೇಳಿದಿಕ್ಕೆ ನನಗೇನಾದ್ರೂ ಮಾಡ್ಬೇಕಂತ ಈ ತರ ಮಾಡ್ದ ನೀನು? ಹಾ, ನನ್ ಚಿಪ್ಸ್ ಎಲ್ಲ ತಗೊಂಡ್ ತಿನ್ಬಿಟ್ಟಲ್ಲ ನೀನು, ನಿನ್ಗೆ ಸುಮ್ನೆ ಬಿಟ್ಟೋಗ್ತೀನ ನಾನು? ಏ ಬುಜ್ಜು, ಆ ತರ ಮಾಡ್ಬಾರ್ದು ಬುಜ್ಜು, ಬಾ ಬುಜ್ಜು, ಹೋಗ್ಬಿಡ ಮನೆಗೆ, ಚಿಕ್ಕಮ್ಮ ಬೈತಾರೆ, ಬಾ ಬುಜ್ಜು. ಏ ತಡಿಯೇ, ನಿನ್ಗೂ ಮಾಡ್ತೀನಿ ಅಮ್ಮನ ಹತ್ರ ಹೇಳಿ. ಹ್ಮ್, ನಿನ್ ಫ್ರೆಂಡ್ಸ್ ತಾನೇ ಇವರೆಲ್ಲ. Achu ಹೊಡ್ತಾ ನನಗ್ ಹೊಡ್ತಾ ಬಿಡೋದಿರ್ಲಿಲ್ಲ. ನೋಡವಳು ಇಷ್ಟೇ ಇಷ್ಟ ಇದ್ಬಿಟ್ಟು ಎಷ್ಟ್ ಜೋರಿದಾಳಂತ. ನಾನೇ ಎಲ್ರತ್ರ ಜೋರು ಜೋರು ಅಂತ ಹೆಸರು ತಗೊಳ್ತಾ ಇದ್ದೆ, ಇವಳು ನನಗಿಂತ ಮೂರ್ ಪಟ್ಟು ಜಾಸ್ತಿ ಇದ್ದಾಳೆ. ನನ್ನನ್ನೇ ಹೆಂಗ್ ಮಾಡ್ಬಿಟ್ಟು ಹೋಗ್ತಾ ಇದ್ದಾಳೆ ನೋಡು. ಅಚ್ಚು, ಕೆಲವೊಂದ್ ಮಕ್ಳು ಹಿಂಗೇನೆ. ನೀನ್ ಯಾಕೆ ಅವಳ ಹತ್ರ ಈ ತರ ಮಾಡಕ್ ಹೋದೆ? ಅವಳು ಹೋಗೆ ಬಾರೆ ಅಂತ ಕರೆಯೋದು ಎಷ್ಟು ಟಾರ್ಚರ್ ಆಗ್ತಾ ಇತ್ತು ಗೊತ್ತಾ? ಅದಕ್ಕೆ ಆ ಸಿಟ್ಟಿಗೆ ಅವಳಿಗೆ ಏನಾದ್ರೂ ಮಾಡೋಣ ಅಂತ ನೋಡ್ದೆ, ನನ್ಗೆ ಅವಳು ಟಾರ್ಚರ್ ಮಾಡ್ಬಿಟ್ಟು ಹೋಗ್ಬಿಟ್ಲು. ಅಚ್ಚು, ಇವಳು ಇಷ್ಟು ಜೋರಿರೋದಕ್ಕೇನೆ ಇರ್ಬೇಕು ಆ ಮೀನಾ ಅಷ್ಟು ಸೈಲೆಂಟ್ ಆಗಿರೋದು ಅವಳ ಹತ್ರ. ಅವಳು ಹೇಳಿದ ಮಾತೆಲ್ಲ ಹೆಂಗ್ ಕೇಳ್ತಾಳೆ ನೋಡು. ಹ್ಮ್ ಹೌದು ಲಿಲ್ಲಿ, ಇವಳಿಗೆಲ್ಲ ಏನಾದ್ರೂ ಮಾಡ್ಬೇಕು. ಇವಳಿಗೆಲ್ಲ ನಾವೆಲ್ಲ ಸೆಟ್ ಆಗಲ್ಲ ಗೊತ್ತಾ? ಜಿನ್ ಮಾತ್ರ ನನ್ ಕೈಯಲ್ಲಿ ಇತ್ತು ಅಂದ್ರೆ ಏನ್ ಮಾಡ್ತಾ ಇದ್ದೆ ಗೊತ್ತಾ? ಅಚ್ಚು, ಜಿನ್ನ ಹೋಗಿ ಹೆಂಗಾದ್ರೂ ಮಾಡಿ ತಗೊಂಬರ್ಬೇಕಚ್ಚು. ಹೌದು, ಇವಳಿಗೇನಾದ್ರೂ ಮಾಡಕ್ಕಾದ್ರೂ ನಾನು ಜಿನ್ನ ತಗೊಂಡ್ ಬಂದೇ ಬರ್ಬೇಕು. ಅಮ್ಮನ ಹತ್ರ ಹೆಂಗಾದ್ರೂ ಮಾಡಿ ನೈಸ್ ಮಾಡಿ ಮಾತಾಡ್ಬೇಕು. ಅಜ್ಜಿ ಊರಿಗೆ ಹೋಗಿ ಜಿನ್ನ ತಗೊಂಡ್ ಬರ್ಬೇಕು. ಹ್ಮ್ ಸರಿ ಬಾ ಅಚ್ಚು, ಮೊದ್ಲು ಇಲ್ಲಿಂದ ಹೋಗೋಣ. ನೀನ್ ಈ ಕಾರ್ ತಗೊಂಡಾಗಿಂದ ಎಲ್ರ ಹತ್ರನೂ ಸಿಟ್ ಸಿಟ್ಟಾಗೇ ಮಾತಾಡ್ತಾ ಇದೀಯ. ಎಲ್ರು ನಿನ್ನ ನೋಡಿ ಉರ್ಕೊಳ್ತಾನೆ ಇದಾರೆ. ಮೊದ್ಲು ಈ ಕಾರ್ ತಗೊಂಡೋಗಿ ನಿಮ್ ಮನೇಲಿ ನಿಲ್ಸು. ಹೌದು ಲಿಲ್ಲಿ, ನನ್ಗನ್ಸತ್ತೆ ನನ್ ಮೇಲೆ ಈ ಕಾರ್ ಮೇಲೆ ಎಲ್ರು ಕಣ್ಣಿಟ್ಟಿರ್ಬೇಕು, ಅದಕ್ಕೆ ಈ ತರ ಎಲ್ಲ ಆಗ್ತಾ ಇದೆ. ಮನೆಗೋದ್ಮೇಲೆ ಮೊದ್ಲು ಕಣ್ ದೃಷ್ಟಿ ತೆಗಿಯಕ್ ಕೇಳ್ಬೇಕು ಅಮ್ಮನ ಹತ್ರ. ಸರಿ ಸರಿ ಬಾ ಹೋಗೋಣ ಮನೆಗೆ. ಅಮ್ಮ, ಲೇ ಅಮ್ಮ, ಲೇ ಅಮ್ಮ, ಡುಮಿ ಬಾರೆ. ಬುಜ್ಜು, ಏನ್ ಬುಜ್ಜು ಸಿಟ್ಟಾಗಿದ್ಯಾ? ತಿಂಡಿ ಏನು ತರ್ಲಿಲ್ವಾ? ಏನಾಯ್ತು? ಲೇ ಅಮ್ಮ, ಇವತ್ ನೀನು ನನ್ನೊಟ್ಟಿಗೆ ಬರ್ಬೇಕು ಕಣೆ. ನನಗೆ ಇಬ್ರು ಮೋಸ ಮಾಡ್ಬಿಟ್ರು ಕಣೆ. ಏನು ಮೋಸ ಮಾಡ್ಬಿಟ್ರಾ? ಏನ್ ಹೇಳ್ತಾ ಇದೀಯ ಬುಜ್ಜು? ಅಂಗಡಿಯವರ ಚೇಂಜ್ ಕೊಡ್ಲಿಲ್ವಾ? ಲೇ ಅಮ್ಮ, ಹೇಳೋ ತನಕ ತಡಿಯೇ, ಹುಚ್ಚಿ ತರ ಮಾತಾಡ್ಬೇಡ ಕಣೆ. ನಾನು ಅಂಗಡಿಗೆ ಹೋಗಿ ಬರ್ತಾ ಇರುವಾಗ ಇಲ್ಲೊಬ್ಳು ನಿಂತ್ಕೊಂಡಿದ್ದಾಳಲ್ಲ, ಇವಳು ಇವ್ರ ಫ್ರೆಂಡ್ಸ್ ಇಬ್ರು ರೋಡಲ್ಲಿ ನಿಂತ್ಕೊಂಡು ಒಂದ್ ಕಾರ್ ಇಟ್ಕೊಂಡಿದ್ರು. ಆ ಕಾರು ಫ್ರೀಯಾಗಿ ಕೊಡ್ತೀನಿ ಅಂತ ಅಂದ್ಬಿಟ್ಟು ನನ್ನ ಹತ್ರ ಇರೋ ಚಿಪ್ಸ್ ಎಲ್ಲ ತಗೊಂಡ್ ತಿನ್ಬಿಟ್ಟು ನನ್ನನ್ನ ತಲೆ ಕೆಳಗೆ ಮಾಡಿ ನಿಂತ್ಕೊಳಕ್ ಹೇಳಿದ್ರಮ್ಮ. ನಾನ್ ನಿಂತ್ಕೊಂಡ್ ಮೇಲೆ ಕಾರ್ ಕೊಡಲ್ಲ ಅಂತ ಅಂದ್ಬಿಟ್ಟು ನನ್ನನ್ನ ಹೊಡೆದ್ ಕಳ್ಸ್ಬಿಟ್ರು ಗೊತ್ತೇನಮ್ಮ? ಅಯ್ಯೋ ಚಿಕ್ಕಮ್ಮ, ಅವ್ರು ಹೊಡಿಲಿಲ್ಲ, ಇವಳೇ ಅವರನ್ನ ಹೊಡೆದ್ಬಿಟ್ಟು ಓಡ್ ಬಂದ್ಬಿಟ್ಲು. ಹಂಗಂದ್ರೆ ನನ್ ಮಗಳು ಸುಳ್ಳು ಹೇಳ್ತಾ ಇದ್ದಾಳೆ, ನೀನ್ ನಿಜ ಹೇಳ್ತಾ ಇದೀಯಾ? ಹಾ, ನನ್ ಮಗಳನ್ನ ಹೊಡೆದು ಅವಳ ಹತ್ರ ಇರೋದೆಲ್ಲ ಕಿತ್ಕೊಂಡ್ಬಿಟ್ಟು ಅವಳಿಗೆ ಚಿತ್ರಹಿಂಸೆ ಕೊಟ್ಟು ಕಳ್ಸಿದಾರೆ. ಹ್ಮ್, ನೀನ್ ಅಲ್ಲೇ ನಿಂತ್ಕೊಂಡು ನೋಡ್ಬಿಟ್ಟು ಅವ್ರಿಗೆ ಸಪೋರ್ಟ್ ಮಾಡಿ ಮಾತಾಡ್ತಾ ಇದೀಯಾ? ಇವಳು ಹೊಡ್ತಾ ತಿನ್ಲಿ ಅಂತ ಆಸೆ ಪಡ್ತಾ ಇದ್ದ ನೀನು? ನನ್ಗೆ ಯಾಕೋ ಡೌಟ್ ಆಗ್ತಾ ಇದೆ, ಅವ್ರಿಬ್ರ ಹತ್ರನೂ ನೀನೇ ಹೇಳ್ಕೊಟ್ಟು ಇವಳನ್ನ ಒಡಿಯಂಗ್ ಮಾಡಿದ್ಯಾ ನೀನು? ಹಾ, ಚಿಕ್ಕಮ್ಮ ಹೊಡಿಬೇಡಿ ಚಿಕ್ಕಮ್ಮ, ನಿಜ ಹೇಳ್ತಾ ಇದ್ದೀನಿ. ಬುಜ್ಜುನೇ ಅವ್ರ ಹತ್ರ ಜೋರ್ ಜೋರಾಗಿ ಮಾತಾಡ್ತಾ ಇದ್ಲು, ಹೊಡೆದ್ಲು, ಅವ್ರೇನು ಮಾಡ್ಲಿಲ್ಲ ಚಿಕ್ಕಮ್ಮ, ಹೊಡಿಬೇಡಿ ಚಿಕ್ಕಮ್ಮ. ಯಾರ ಹತ್ರ ಬಂದು ಸುಳ್ಳು ಹೇಳ್ತಾ ಇದ್ಯಾ? ನನ್ ಮಗಳು ಹೊಡ್ತಾ ತಿನ್ಲಿ ಅಂತಾನೆ ನೀನೇ ಏನೋ ಪ್ಲಾನ್ ಮಾಡ್ಕೊಂಡಿದ್ಯಾ? ಮೊದ್ಲು ಅವ್ರ ಮನೆ ಎಲ್ಲಿದೆ ಅಂತ ತೋರ್ಸ್ಬಾ, ಅವ್ರನ್ನ ಏನ್ ಮಾಡ್ತೀನಿ ನೋಡು. ನನ್ ಮಗಳ ಮೇಲೆ ಕೈ ಇಟ್ಟಿದಾರಾ? ಅಯ್ಯೋ ಇಲ್ಲ ಚಿಕ್ಕಮ್ಮ, ಬೇಡ ಚಿಕ್ಕಮ್ಮ, ಅವ್ರೇನು ಮಾಡ್ಲಿಲ್ಲ ಚಿಕ್ಕಮ್ಮ. ಏ ಬಾರೆ, ಮೊದ್ಲು ಬಾರೆ, ಅವ್ರ ಮನೆ ತೋರ್ಸ್ ಬಾರೆ. ಆಯ್ತು ಚಿಕ್ಕಮ್ಮ.
ಇನ್ನು ಎಷ್ಟು ದೂರ ಕರ್ಕೊಂಡು ಹೋಗ್ತೀಯೇ? ಇಲ್ಲಿ ಚಿಕ್ಕಮ್ಮ ಅವ್ರ ಮನೆ ಇರೋದು. ನಾನು ಇನ್ನುವರೆಗೂ ಇಲ್ಲಿ ಬರ್ಲಿಲ್ಲ ಚಿಕ್ಕಮ್ಮ, ನನ್ ಫ್ರೆಂಡ್ ಹೇಳಿದ್ಲು. ಈ ಮನೆನೇ ಚಿಕ್ಕಮ್ಮ. ಲೇ ಅಮ್ಮ, ಈ ಮನೆನೇ ಇರ್ಬೇಕು ಕಣೆ. ಇಲ್ಲಿ ನಿಂತ್ಕೊಂಡಿದ್ಯಲ್ಲ ಕಾರು, ಈ ಕಾರಲ್ಲೇ ಕಣೆ ಅವಳು ಬಂದಿದ್ದು. ಸರಿ ಬಾ, ಒಳಗ್ ಹೋಗೋಣ. ಯಾರ್ರೀ ಮನೆ ಒಳಗಡೆ? ಬನ್ನಿ ಇಲ್ಲಿ ಸ್ವಲ್ಪ. ಯಾರ್ ನೀವು? ಏನ್ ಬೇಕು? ನಾನ್ ಯಾರಾಗಿದ್ರೆ ನಿಮ್ಗೆ ಯಾಕೆ? ನಿಮ್ ಮಗಳನ್ನ ಕರೀರಿ ಮೊದ್ಲು. ಹಾ, ಯಾರಮ್ಮ ನೀನು? ಮನ್ ಒಳಗಡೆ ಬಂದ್ಬಿಟ್ಟು ಈ ತರ ಬಜಾರಿ ತರ ಮಾತಾಡ್ತಾ ಇದೀಯಾ? ರೀ, ಸ್ವಲ್ಪ ಮರ್ಯಾದೆ ಕೊಟ್ಟಿ ಮಾತಾಡ್ರಿ. ಹಾ, ನಿಮ್ ಮನೇಲಿ ಇದ್ದಾಳಲ್ಲ ಹುಡುಗಿ, ಅವಳು ನನ್ ಮಗಳನ್ನ ಒಡೆದು ಅವಳಿಗೆ ಚಿತ್ರಹಿಂಸೆ ಕೊಟ್ಟಿದ್ದಾಳೆ ಗೊತ್ತಾ ನಿಮ್ಗೆ? ಅವಳ ಕೈಯಲ್ಲಿ ಇದ್ದ ತಿಂಡಿ ಎಲ್ಲ ಕಸ್ಕೊಂಡ್ಬಿಟ್ಲು. ಹ್ಮ್, ಆ ಹುಡುಗಿನ ಕರೀರಿ ಮೊದ್ಲು. ಅವಳನ್ನ ಏನ್ ಮಾಡ್ತೀನಿ ನೋಡ್ರಿ ಈಗ ನಾನು. ಏನು ನಮ್ಮನೆ ಹುಡುಗಿನ? ಅಮ್ಮ ಅಮ್ಮ, ಇವಳೆ ಕಣೆ. ಇವಳ ನೋಡಿದ್ರೇನೆ ಗೊತ್ತಾಗ್ತಾ ಇದೆ ಮನೆ ಹಾಳ್ ಮಾಡಕ್ಕಂತಾನೆ ಹುಟ್ಟವಳು ಅಂತ. ಲೇ ಯಾವಳೆ ನೀನು? ನಾಲ್ಗೆ ಬಿಗಿ ಹಿಡ್ದು ಮಾತಾಡೋ, ಇಲ್ಲಾಂದ್ರೆ ಕಪಾಳಕ್ಕೆ ಎರಡು ಬಿಟ್ಟು ಕಳಿಸ್ತೀನಿ ನಾನು. ಹ್ಮ್, ಬಿಡ್ತೀರಾ ಬಿಡ್ತೀರಾ, ನೀವು ಕಪಾಳಕ್ ಬಿಟ್ರೆ ನಾನು ಸುಮ್ನೆ ಬಿಟ್ಟು ಹೋಗ್ತೀನ ನಿಮ್ಮನ್ನ? ಪೊಲೀಸಿಗೆ ಕಂಪ್ಲೇಂಟ್ ಮಾಡಿ ತೆಗೆದು ಒಳಗ್ ಹಾಕ್ತೀನಿ ನಾನು. ಏ, ಮೊದ್ಲು ಹೊರಗಡೆ ಹೋಗಿ. ನನಗೆ ಹೋಗಕ್ ಗೊತ್ತು ಕಣೆ, ನೀನು ಮಗಳನ್ನ ಸರಿಯಾಗಿ ಸಾಕು. ಹೀಗೆ ಹೋಗೋ ಬರೋ ಹುಡುಗಿನ ಹಿಡ್ದು ಒಡೆಯಂಗೆ ಸಾಕ್ಬೇಡ. ಹ್ಮ್, ಮೊದ್ಲು ಅವಳಿಗೆ ಬುದ್ಧಿ ಹೇಳ್ಕೊಟ್ಟು ಕಲ್ಸು. ಇವಳೆಲ್ಲ ಒಂದ್ ಹುಡುಗಿ. ಬನ್ರಿ. ಅಲೆಲೆಲೆಲೆಲೆಲೆ, ಲೇ ಸ್ವೀಟಿ, ನೋಡೆ ನಮ್ ಕಾಗೆ ಹಳ್ಳಿಗೆ ಹೊಸ್ದಾಗ್ ಒಂದ್ ಬಜಾರಿ ಬಂದಿದ್ದಾಳೆ. ಅಚ್ಚು ನೋಡಚ್ಚು, ನಿನ್ನಿಂದ ಮಾನ ಮರ್ಯಾದೆ ಎಲ್ಲ ತೆಗೆದ್ಬಿಟ್ಲು. ಈ ತರ ಬಂದು ಬಜಾರಿ ತರ ಮನೆ ಒಳಗಡೆ ಜಗಳ ಮಾಡ್ಬಿಟ್ಟು ಹೋಗ್ತಾ ಇದ್ದಾಳೆ. ಇನ್ವರೆಗೂ ಯಾರು ನನ್ನ ಹತ್ರ ಈ ತರ ಮಾತಾಡ್ಲೇ ಇಲ್ಲ. ಒಂಚೂರು ಮರ್ಯಾದೆ ಇಲ್ಲ, ಏನಿಲ್ಲ. ಇಷ್ಟು ನಾಚಿಕೆ ಆಗ್ತದೆ ಗೊತ್ತಾ ನನಗೆ? ಅಮ್ಮ, ನಾನೇನು ಮಾಡ್ಲಿಲ್ಲ ಅಮ್ಮ. ಆ ಹುಡುಗಿ ಇದ್ದಾಳಲ್ಲ, ಅವಳು ನನ್ನನ್ನ ಹೋಗಿ ಬಾರೆ ಅಂತ ಕರೆದ್ಲು. ಅದಕ್ಕೆ ನಾನು ಅವಳ ಹತ್ರ ಇರೋ ಚಿಪ್ಸ್ ತಿನ್ಬಿಟ್ಟೆ. ಆಮೇಲೆ ತಲೆ ಕೆಳಗಡೆ ಮಾಡಿ ನಿಲ್ಲಕ್ಕೆ ಹೇಳಿದೆ ಅಷ್ಟೇ ಅಮ್ಮ. ಅವಳೇ ನನ್ನನ್ನ ಒಡೆದ್ಬಿಟ್ಟು ಹೋಗಿದ್ದು. ಅವ್ರ ಅಮ್ಮನ ಹತ್ರ ಸುಳ್ಳು ಹೇಳಿ ಕರ್ಕೊಂಬಂದು ನನ್ನ ಹತ್ರ ಜಗಳ ಮಾಡ್ತಾ ಇದ್ದಾರಮ್ಮ ಅಮ್ಮ. Achu, ನೀನ್ ಏನ್ ಮಾಡ್ತೀಯೋ ಏನೋ ನನಗೆ ಗೊತ್ತಿಲ್ಲ. ಅವ್ರ ಹತ್ರ ಹೋಗಿ ಸಾರಿ ಕೇಳು. ಲೇ ಸ್ವೀಟಿ, ನಿನಗೇನಾದ್ರು ತಲೆಗಿಲೆ ಕೆಟ್ಟೋಗಿದೀರೇ? ಹಾ, ಅಂತ ಬಜಾರಿ ಹತ್ರ ಹೋಗಿ ನನ್ ಮಕ್ಳು ಸಾರಿ ಕೇಳ್ಬೇಕಾ? ಅದೆಲ್ಲ ನಡೆಯಲ್ಲ. Achu ಮಾಡಿದ್ದು ಸರಿನೇ. ಅವಳಿಗೆ ನೋಡು ಏನ್ ಮಾಡ್ತೀನಂತ. ಅವಳು ಯಾರು ಏನು ಅನ್ನೋದನ್ನ ಮೊದಲು ತಿಳ್ಕೋಬೇಕು. ಆಮೇಲೆ ಈ ಊರ್ ಬಿಟ್ಟು ಅವಳನ್ನು ಓಡಿಸ್ಲಿಲ್ಲ ಅಂದ್ರೆ ನೋಡು, ಈಗ ಈ ಊರಿಗೆ ಹೊಸ್ದಾಗ್ ಬಂದ್ಬಿಟ್ಟು ನಮ್ಮ ಹತ್ರನೇ ಜಗಳಕ್ ಬರ್ತಾಳೆ ಬಜಾರಿ ತರ. ಹ್ಮ್, ನಾವು ಮನೇಲಿ ಇದ್ದಿದ್ದು ಕಾಯ್ತು ಕಡೆ ಸ್ವೀಟಿ. ನಾವು ಮಾತ್ರ ಸ್ವಲ್ಪ ಎಲ್ಲಾದ್ರೂ ಹೊರಗಡೆ ಹೋಗಿದ್ವಿ ಅಂತ ಹೇಳಿದ್ದೆ, Achu ನಾವು ಒಡೆದ್ ಬಿಟ್ಟು ಹೋಗ್ತಾ ಇದ್ದವಳು ಅವಳು ಗೊತ್ತಾ? ಏನೋ ಅಕ್ಕ, ನನ್ಗಂತೂ ತುಂಬಾ ಮನ್ಸ್ ಬೇಜಾರಾಗ್ತದೆ ಈ ತರ ಮನೆ ಒಳಗಡೆ ಬಂದು ಜಗಳ ಮಾಡ್ಕೊಂಡು ಹೋಗ್ತಾ ಇದ್ದಾರಲ್ಲ. ಅದು ಇಲ್ದಂಗೆ ಇವತ್ತು ಬೇರೆ ಗಣೇಶ ಹಬ್ಬದ ದಿನ ಈ ತರ ಆಗ್ಬೇಕಾ? ಲೇ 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 ಸ್ವೀಟಿ, ಯಾಕೆ ಅಳ್ತಾ ಇದೀಯ ಗಣಪತಿ ಹಬ್ಬದ ದಿನ? ಅಳ್ಬೇಡ ಕಣೆ. ಹ್ಮ್, ನಾಯಿ ಬೀದಿಯಲ್ಲಿ ಹೋಗ್ತಾ ಇರೋದು ಮನ್ ಒಳಗಡೆ ಬಂದಿದೆ ಅನ್ಕ ಅಷ್ಟೇ ಬಿಡು. ಸ್ವೀಟಿ, ಇವಳೆಲ್ಲ ಯಾವಳಂತಾನೆ ಗೊತ್ತಿಲ್ಲ. ಹ್ಮ್, ಅವಳೆಲ್ಲ ಹೇಳ್ಬಿಟ್ಲು ಅಂತ ನೀನ್ ಈ ತರ ಬೇಜಾರ್ ಮಾಡ್ಕೋಬೇಡ ಕಣೆಮ್ಮ. ಹ್ಮ್, ಮಕ್ಳಿಗೆ ನಾ ಸಿಹಿ ತಿಂಡಿ ಮಾಡ್ತಾ ಇದ್ದಲ್ಲ, ಮಾಡೋಗು. ಪಾಪ ನೋಡಲ್ಲ, ಅಚ್ಚುನು ಅಳ್ತಾ ಇದ್ದಾಳೆ. Achu ಅಳ್ಬೇಡ ಕಣೆಮ್ಮ, ಇಲ್ ಬಾ, ಹೋಗು ಸ್ವೀಟಿ ಹೋಗು.
ಅಳ್ಬೇಡ ಕಣಪ್ಪ Achu, ಅಳ್ಬೇಡ ಕಣೆ, ಇವತ್ತು ಗಣೇಶ ಹಬ್ಬ ಅಲ್ಲ. ಆ ಪಾಪುನ ನೀ ನೋಡ್ದಾ? ಅವಳೇ ನನ್ನನ್ನ ಜಾಡ್ಸಿ ಒದ್ಬಿಟ್ಟು ಹೋಗ್ಬಿಟ್ಲು ಗೊತ್ತಾ ದೊಡ್ಡಮ್ಮ? ನನ್ ಜೊತೆ ಲಿಲ್ಲಿನೂ ಇದ್ಲು, ನೀವು ಬೇಕಾದ್ರೆ ಅವಳ ಹತ್ರನೂ ಕೇಳಿ ನೋಡಿ, ಅವಳು ಹೇಳ್ತಾಳೆ ಹೆಂಗ್ ಒದ್ಲು ಗೊತ್ತಾ ದೊಡ್ಡಮ್ಮ? ಹೌದಾ, ಸರಿ ಬಿಡು, ಬೇಜಾರ್ ಮಾಡ್ಕೋಬೇಡ ಆಯ್ತಾ? ಹೌದು, ನಾನ್ ನಿನಗೆ ಕಾರ್ ಕೊಡ್ಸಿದ್ವಲ್ಲ, ಚೆನ್ನಾಗಿದ್ಯಾ? ಇಷ್ಟ ಆಯ್ತಾ? ಹ್ಮ್ ಸರಿ ಹೋಗು, ಅಮ್ಮ ತಿಂಡಿ ಮಾಡ್ತಾ ಇದ್ದಾಳಲ್ಲ, ಅವಳಿಗೆ ಸ್ವಲ್ಪ ಹೆಲ್ಪ್ ಮಾಡು. ಅಮ್ಮನ್ಗೂ ಹೇಳು, ಅವಳು ಬೇಜಾರ್ ಮಾಡ್ಕೊಂಡು ಹಂಗೆ ಕುತ್ಕೊಂಡ್ಬಿಡ್ತಾಳೆ, ಅದನ್ನೇ ಯೋಚನೆ ಮಾಡ್ಕೊಳ್ತಾ. ಅವಳೆಲ್ಲ ಯಾರೋ ಏನೋ. ಹ್ಮ್ ಹೋಗು. ಹಾಯ್ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ, ಹಾಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್, ಹಾಗೆ ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ.
ನೀವು ಲೈಕ್ ಮಾಡೋದ್ರಿಂದ ನಮಗೆ ಹೊಸ ಹೊಸ ವಿಡಿಯೋಸ್ ಅಪ್ಲೋಡ್ ಮಾಡೋಕ್ಕೆ ಮೋಟಿವೇಶನ್ ಆಗುತ್ತೆ ಫ್ರೆಂಡ್ಸ್. ಯಾರಿನ್ನೂ achu cartoon Kannada ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋಸ್ ನೋಡ್ತಾ ಇದ್ದೀರೋ, ಮರೀದೆ ಸಬ್ಸ್ಕ್ರೈಬ್ ಮಾಡಿ friends. Thanks for watching.
Thanks for watching.